ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರ ಪ್ರಾಂತ್ಯದ ಹಸಿ ಅಡಿಕೆ ಹೊರ ಜಿಲ್ಲೆಗಳಿಗೆ ಅಕ್ರಮವಾಗಿ ಸರಬರಾಜಾಗುತ್ತಿರುವ ವಿರುದ್ಧ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾಗರದ ಅಡಿಕೆ ವ್ಯಾಪಾರಿಗಳ ಒಕ್ಕೂಟ ಹಾಗೂ ಸಹಕಾರಿ ಸಂಸ್ಥೆಗಳ ಅಧ್ಯಕ್ಷರುಗಳು ಎಪಿಎಂಸಿ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಸಾಗರ ಪ್ರಾಂತ್ಯದ ಜನಜೀವನ ಅಡಿಕೆಯ ಆಧಾರದಲ್ಲಿ ಕಳೆದ ನೂರಾರು ವರ್ಷಗಳಿಂದ ನಡೆಯುತ್ತಿದೆ. ಅಡಿಕೆ ಬೆಳೆ ಮತ್ತು ಬೆಲೆ ಕುಸಿತದಿಂದ ಮಲೆನಾಡಿನ ಅಡಿಕೆ ಬೆಳೆಗಾರರ ಬದುಕು ಸಂಕಷ್ಟಕ್ಕೆ ಸಿಲುಕಿದಾಗಲೆಲ್ಲ ಈ ಸಹಕಾರಿ ಸಂಸ್ಥೆಗಳು ಹಾಗೂ ಅಡಿಕೆ ವಹಿವಾಟು ಸಂಸ್ಥೆಗಳು ಈ ರೈತರ ಬೆಳೆಗಾರರ ನೆರವಿಗೆ ಬರುತ್ತಿದೆ. ಬೆಳೆಗಾರರು ಕಾಲಕಾಲದ ಏರಿಳಿತಗಳನ್ನು, ಅಡಿಕೆಗಳನ್ನು ಸಂಸ್ಥೆಗಳ ಜತೆಗೂಡಿ ಬೆಲೆ ಮತ್ತು ಬೆಳೆ ಕುಸಿತಗಳ ಸವಾಲುಗಳನ್ನು ಎದುರಿಸಿಕೊಂಡು ಬರುತ್ತಿದ್ದಾರೆಂದು ದೂರಿದರು. ಈ ಸಂದರ್ಭದಲ್ಲಿ ವಿವಿಧ ಅಡಿಕೆ ಸಂಸ್ಥೆಗಳ ಪ್ರಮುಖರು ಉಪಸ್ಥಿತರಿದ್ದರು. ಸಾಗರ ಪ್ರಾಂತ್ಯದ ರೈತರ ಅಡಿಕೆ ಬೆಳೆಯನ್ನು ಬೆಳೆಗಾರರಲ್ಲದ ಖಾಸಗಿಯವರು ಫಸಲುಗುತ್ತಿಗೆ ಹಿಡಿದು ಹಸಿ ಅಡಿಕೆಯನ್ನೇ ಹೊರ ಜಿಲ್ಲೆಗಳಿಗೆ ಸಾಗಿಸುತ್ತಿರುವ ವಿರುದ್ಧ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಅಡಿಕೆ ವಹಿವಾಟುದಾರರ ಸಂಸ್ಥೆಗಳ ಪ್ರಮುಖರುಗಳಿಂದ ಮನವಿ ಸಲ್ಲಿಸಲಾಯಿತು. ಮನವಿಯಲ್ಲಿ ಸಾಗರದ ಮಲೆನಾಡಿನ ಹೊಸನಗರ, ಸೊರಬ, ಶಿಕಾರಿಪುರದ ಕೆಲವು ರೈತರುಗಳು ಮನೆ ಬಾಗಿಲುಗಳಲ್ಲೇ ಜಮೀನಿನಲ್ಲಿಯೇ ಅಡಿಕೆ ಬೆಳೆಯನ್ನು ಮಾರಾಟ ಮಾಡುತ್ತಿರುವುದರಿಂದ ಈಗ ಮಂಡಿಗಳಿಗೆ ಅಥವಾ ಎಪಿಎಂಸಿಗೆ ಅಡಿಕೆ ಮಾರುಕಟ್ಟೆಗೆ ಬರುವುದೇ ನಿಂತು ಹೋಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆ ಬೆಳೆಯುವ ಪ್ರದೇಶದ ವಿಸ್ತಾರವು ಅಧಿಕವಾಗುತ್ತಿದ್ದು, ಸಾಂಪ್ರದಾಯಿಕವಾಗಿ ಬೆಳೆಯುವ ಅಡಿಕೆಯ ಜೊತೆಗೆ ಮಳೆ ಆಧಾರಿತ ಬೆಳೆಯ ಸೇರಿ ವರ್ಷದಿಂದ ವರ್ಷಕ್ಕೆ ಅಡಿಕೆ ಉತ್ಪನ್ನ ಹೆಚ್ಚಾಗುತ್ತಿದ್ದರೂ ಕೂಡ ಮಂಡಿಗಳಿಗೆ ಅಥವಾ ಎಪಿಎಂಸಿಗೆ ಅಡಿಕೆ ಬರುತ್ತಿಲ್ಲವೆಂಬುದು ಆತಂಕ ವ್ಯಕ್ತಪಡಿಸಿದರು. ಅಡಿಕೆ ಬೆಳೆ ಉತ್ಪನ್ನವಾದ ಪ್ರಮಾಣವು ಹೆಚ್ಚಾಗುತ್ತಿದ್ದರೂ ಸಹ ಕಳೆದ 2-3 ವರ್ಷಗಳಿಂದ ಸಿದ್ಧ ಅಡಿಕೆ ಆವಕವು ಕುಸಿಯುತ್ತಾ ಬರುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಇದಕ್ಕೆ ಮುಖ್ಯ ಕಾರಣ ರೈತರು ತಾವು ಬೆಳೆಯುತ್ತಿರುವ ಅಡಿಕೆಯನ್ನು ಇತರೆ ಜಿಲ್ಲೆಯ ಖಾಸಗಿಯವರಿಗೆ ಫಸಲು ಗುತ್ತಿಗೆ ಆಧಾರದ ಮೇಲೆ ಮಾರಾಟ ಮಾಡುತ್ತಿರುವುದೇ ಕಾರಣ. ಬೆಳೆಗಾರರಲ್ಲದ ವ್ಯಕ್ತಿಗಳು ಹಸಿ ಅಡಿಕೆಯನ್ನು ಪರಿಷ್ಕರಣೆಗಾಗಿ ಹೊರ ಜಿಲ್ಲೆಗಳಿಗೆ ಕೊಂಡೊಯ್ಯುತ್ತಿರುವುದು ಸಹ ಅತಿರೇಕದ ವ್ಯವಸ್ಥೆಯಾಗಿದೆ ಎಂದು ದೂರಿದರು. ಈ ರೀತಿಯಾಗಿ ಹಸಿ ಅಡಿಕೆಯು ಹೊರ ಜಿಲ್ಲೆಯಲ್ಲಿ ಪರಿಷ್ಕರಣೆಗೊಂಡು ಯಾವುದೇ ತೆರಿಗೆ ಇಲ್ಲದೆ ಸಾಗಾಟವಾಗುತ್ತಿರುವುದರಿಂದ ಸರ್ಕಾರಕ್ಕೆ ಬರಬೇಕಾದ ತೆರಿಗೆ ಹಾಗೂ ಶುಲ್ಕವು ಮೋಸವಾಗುತ್ತಿದೆ. ಸಾಂಪ್ರದಾಯಿಕವಾಗಿ ಅಡಿಕೆ ಬೆಳೆಯುವ ಪ್ರದೇಶದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚು ಅಡಿಕೆ ಬೆಳೆ ವಿಸ್ತರಣೆಯಾಗುತ್ತಿದೆ. ಬೆಳೆ ಹೆಚ್ಚಾದರೂ ಸಹಿತ 3 ವರ್ಷಗಳಿಂದ ಎಪಿಎಂಸಿ ಪ್ರಾಂಗಣಕ್ಕೆ ಅಡಿಕೆ ಆವಕವಾಗುವುದು ಕಡಿಮೆಯಾಗುತ್ತಿರುವುದು, ಎಪಿಎಂಸಿ ಸೆಸ್ ಮತ್ತು ಜಿಎಸ್ಟಿ ಮುಂತಾದ ತೆರಿಗೆ ಕಡಿಮೆಯಾಗುತ್ತಿರುವುದು ನಮ್ಮ ಲೆಕ್ಕಪತ್ರಗಳಿಂದ ತಿಳಿದು ಬರುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಸಾಗರ ಪ್ರಾಂತ್ಯದ ಜನಜೀವನ ಅಡಿಕೆಯ ಆಧಾರದಲ್ಲಿ ಕಳೆದ ನೂರಾರು ವರ್ಷಗಳಿಂದ ನಡೆಯುತ್ತಿದೆ. ಅಡಿಕೆ ಬೆಳೆ ಮತ್ತು ಬೆಲೆ ಕುಸಿತದಿಂದ ಮಲೆನಾಡಿನ ಅಡಿಕೆ ಬೆಳೆಗಾರರ ಬದುಕು ಸಂಕಷ್ಟಕ್ಕೆ ಸಿಕ್ಕಿದಾಗೆಲ್ಲ ಸಹಕಾರಿ ಅಡಿಕೆ ವಹಿವಾಟು ಸಂಸ್ಥೆಗಳು ಮತ್ತು ಸ್ಥಳೀಯ ಅಡಿಕೆ ಮಂಡಿ ಮಾಲೀಕರುಗಳು ಬೆಳೆಗಾರರ ಬದುಕಿಗೆ ಅಡಚಣೆಯಾಗದಂತೆ ಸಾಲದ ಮೂಲಕ ಆರ್ಥಿಕ ಸಹಾಯವನ್ನು ಮಾಡುತ್ತಿರುವುದು ಸಹಕಾರಿಯಾಗಿದೆ. ಬೆಳೆಗಾರರು ಕಾಲಕಾಲದ ಏರಿಳಿತಗಳನ್ನು ಅಡಿಕೆ ವಹಿವಾಟು ಸಂಸ್ಥೆಗಳ ಜತೆಗೂಡಿ ಬೆಲೆ ಮತ್ತು ಬೆಳೆ ಕುಸಿತಗಳ ಸವಾಲುಗಳನ್ನು ಎದುರಿಸಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಅಡಿಕೆ ವಹಿವಾಟಿನ ಸಂಸ್ಥೆಗಳು ಬೆಳೆಗಾರರ ಸಮಸ್ಯೆಗಳು ಮತ್ತು ಸವಾಲುಗಳ ಕುರಿತು ಕಾಲಕಾಲಕ್ಕೆ ಸರ್ಕಾರಗಳ ಗಮನಕ್ಕೆ ತರುವ ಮೂಲಕ ಸಾಕಷ್ಟು ಬೆಳೆಗಾರರ ಸಂಕಷ್ಟಗಳಿಗೆ ಸ್ಪಂದಿಸುವಂಥ ವಾತಾವರಣ ಸೃಷ್ಟಿಸುವಲ್ಲಿ ಯಶಸ್ವಿಯಾಗುತ್ತಾ ಬಂದಿರುವುದು ಬೆಳೆಗಾರರಿಗೂ ಗೊತ್ತಿರುವ ಸಂಗತಿಯಾಗಿದೆ. ಪ್ರಸ್ತುತ ಎದುರಾಗಿರುವುದು ಅಡಿಕೆ ವಹಿವಾಟು ಸಂಸ್ಥೆಗಳ ಜೊತೆಗೆ ಬೆಳೆಗಾರರಿಗೂ ಗಂಡಾಂತರ ಕಾದಿದೆ. ಈ ಸಂದರ್ಭದಲ್ಲಿ ಎದುರಾಗುವ ಎಲ್ಲ ಸವಾಲುಗಳನ್ನು ಎದುರಿಸುವ ಅಗತ್ಯವೂ ಇದೆ. ಸಾಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಈ ಹಿಂದಿನ ವರ್ಷಗಳಲ್ಲಿ ಬೆಳೆಗಾರರಿಂದ ನೇರವಾಗಿ ಬರುತ್ತಿದ್ದ ಅಡಿಕೆ ಮೂಟೆಗಳ ಸಂಖ್ಯೆಯಲ್ಲಿ ಶೇಕಡ 50ರಷ್ಟು ಕುಸಿತವಾಗಿರುವುದು ಆತಂಕಕಾರಿಯಾಗಿದೆ. ಹೀಗೆ ಮುಂದುವರಿದರೆ ಅಡಿಕೆಗೆ ಆಶ್ರಯವಾಗಿರುವ ಅಡಿಕೆ ಮಂಡಿಗಳು ಮತ್ತು ಅಡಿಕೆ ವಹಿವಾಟಿನ ಸಹಕಾರಿ ಸಂಸ್ಥೆಗಳು ಸಂಕಷ್ಟಕ್ಕೆ ಸಿಗುವ ಜೊತೆಗೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕುವಂತಾಗುತ್ತದೆ ಎಂದರು. ಇದಕ್ಕೆಲ್ಲ ಕಾರಣ ಅಡಿಕೆ ಬೆಳೆಗಾರರ ಕೂಲಿ ಕಾರ್ಮಿಕರ ಸಮಸ್ಯೆಯಿಂದ ಅಡಿಕೆ ಹಸಿ ಇರುವಾಗಲೇ ಸಂಸ್ಕರಣೆ ಮಾಡಲಾಗದೆ ಹಸಿ ಅಡಿಕೆ ರಾಶಿ ತೂಕದ ಲೆಕ್ಕದಲ್ಲಿ ಹೊರ ಜಿಲ್ಲೆಯವರಿಗೆ ಮನೆ ಬಾಗಿಲಲ್ಲಿ ವ್ಯಾಪಾರ ಮಾಡುತ್ತಿರುವ ಕಾರಣ ಸಾಗರದ ಅಡಿಕೆ ಶೇಕಡ 50ರಷ್ಟು ದಾವಣಗೆರೆ ಜಿಲ್ಲೆ ಚನ್ನಗಿರಿ, ಭೀಮಸಮುದ್ರ ಸೇರಿದಂತೆ ಲೋಡ್ಗಟ್ಟಲೆ ಸಾಗಿಸಲಾಗುತ್ತದೆ ಎಂದು ಆಪ್ಸ್ಕೋಸ್ ಅಧ್ಯಕ್ಷ ಬಿ ಇಂದೂಧರ್ ಬೇಸೂರ್ ಮತ್ತು ತೋಟಗಾರ್ಸ್ ಅಧ್ಯಕ್ಷ ದ್ಯಾವಪ್ಪ ಕೆಸಿ ಹಾಗೂ ಮೋಹನ್ ಗೌಡರು, ಮ್ಯಾಮ್ಕೋಸ್ ವ್ಯವಸ್ಥಾಪಕ ಪ್ರಕಾಶ್ ಮೊದಲಾದವರು ಪ್ರತಿಕ್ರಿಯಿಸಿದರು.
ತುಂಬ ಹಸಿ ಅಡಿಕೆ ಹೋಗ್ತಾ ಇದೆ ಈಗ. ಕಾರಣ ಅಂತ ಹೇಳಿದರೆ, ಒಂದು ನಮ್ಮ ಬೆಳೆಗಾರರಿಗೆ ಅದನ್ನು ಪ್ರೊಸೆಸಿಂಗ್ ಮಾಡೋದಕ್ಕೆ ಆಗದೇ ಇರೋದು ಮೊದಲನೇ ಕಾರಣ. ಹಾಗೆ ಅಂತೇಳಿ ಅಡಿಕೆ ಈಗ ಬಂದಿರ್ತಕ್ಕಂಥ ಚನ್ನಗಿರಿ, ಭದ್ರಾವತಿ, ಶಿವಮೊಗ್ಗ, ಚಿತ್ರದುರ್ಗ ಅಲ್ಲಿಯವರೆಲ್ಲ ಬಂದು ಇಲ್ಲಿ ಅಡಿಕೆಯನ್ನು ನಮ್ಮ ಸಾಗರ, ಹೊಸನಗರ, ಈ ಸೊರಬ ಈ ಸೈಡಿಂದ ಅಡಿಕೆಯನ್ನು ಹಸಿ ಅಡಿಕೆ ಖರೀದಿ ಮಾಡಿ ಸಿಕ್ಕಾಪಟ್ಟೆ ಅಡಿಕೆಗಳು ಇವತ್ತು ಹೊರಗಡೆ ಹೋಗ್ತಾ ಇದೆ. ಈ ಉದಾಹರಣೆ ನಮ್ಮ ಆ್ಯಪ್ಕೋಸಿಗೆ ಒಂದು ದಿನಕ್ಕೆ 750 ಚೀಲ ಅಡಿಕೆ ನಮಗೆ ಅರೈವಲ್ಸ್ ಬರ್ತಿತ್ತು. ಯಾವಾಗ? ನವಂಬರಿಂದ ಅಲ್ಲ, ಡಿಸೆಂಬರು ಮತ್ತು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ವರೆಗೆ. ಈಗ ಒಂದು ದಿನಕ್ಕೆ 250 ಚೀಲ ಬರ್ತಾ ಇದೆ. ಅಲ್ಲಿಗೆ ಸರಾಸರಿ 500 ಚೀಲ ನಮಗೆ ಒಂದು ದಿನಕ್ಕೆ ಕಡಿಮೆ ಆಗಿದೆ ಈಗ. ಹಾಗಾಗಿ ನಾವು ಇವತ್ತು ಒಂದು ಎಲ್ಲ ಸಹಕಾರಿಗಳು ಮತ್ತು ಎಲ್ಲ ವರ್ತಕರು, ಮಂಡಿಯವರೆಲ್ಲ ಸೇರಿಬಿಟ್ಟು ಇವತ್ತು ಎಪಿಎಂಸಿ ಸೆಕ್ರೆಟರಿ ಅವರಿಗೆ ಒಂದು ನಾವು ಮನವಿ ಕೊಡ್ತಾ ಇದ್ದೀವಿ. ಕಾರಣ ಅಂದರೆ ಈಗ ಹೊರಗಡೆ ಹೋಗ್ತಾ ಹೋಗ್ತಾ ಇರೋ ಹಸಿ ಅಡಿಕೆಯನ್ನು ನೀವು ಕ್ರಮ ತಗೋಬೇಕು ಅವ್ರ ಮೇಲೆ. ಯಾವುದೇ ಅದಕ್ಕೆ ಜಿಎಸ್ಟಿನೂ ಇಲ್ಲ, ಯಾವ ಟ್ಯಾಕ್ಸು ಇಲ್ಲ, ಏನಿಲ್ಲ. ಈಗ ಆ ಅಡಿಕೆಗಳು ನಮ್ಮ ಎಪಿಎಂಸಿಗೆ ಬಂದರೆ ಎಲ್ಲ ಬೆಳೆಗಾರರಿಗೂ ಇಲ್ಲಿ ಸರಿಯಾದ ನ್ಯಾಯನೂ ಸಿಗುತ್ತೆ ಮತ್ತು ಮಾರ್ಕೆಟ್ ಸಿಗುತ್ತೆ. ಈಗ ಏನಾಗ್ಬಿಟ್ಟಿದೆ, ಈಗ ಒಳ್ಳೆ ರೇಟ್ ಸಿಗುತ್ತೆ, ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಎಲ್ಲರೂ ಹಸಿ ಅಡಿಕೆ ಕೊಡೋ ಪದ್ಧತಿ ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ಅದನ್ನು ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವೀಗ ಒಂದು ಎಪಿಎಂಸಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಸರ್, ಇತ್ತಿತ್ತಲಾಗೆ ಎಪಿಎಂಸಿ ಅವರೆಲ್ಲರೂ ಹಿಡಿತಾ ಇದ್ರು.
ಹೌದು ಸರ್.
ಅಡಿಕೆಗಳನ್ನ ಹಿಡಿತಾ ಇದ್ರು.
ಹೌದು, ಹಿಡಿತಾ ಇದ್ರು.
ಏನು ಅರ್ಜಿಗಳಿದ್ದರೆ ನಿಮ್ಮ ಏನು ಕೊಟೇಶನ್ ಏನಿದಾವೆ ಅವರನ್ನು ಕೇಳ್ತಾಯಿದ್ರು.
ಹೇಳ್ತಾ ಇದ್ರು ಅವರು.
ಈಗ ಇತ್ತಿತ್ತಲಾಗ ನಿಲ್ಲಿಸ್ಯಾರಲ್ಲ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ಹೌದು. ಇಲ್ಲ ಸರ್,
ಮತ್ತು ಏನಾಗಿದೆ ಅಂದರೆ ಅಡಿಕೆಗಳನ್ನ ಹೊರಗಡೆ ಕಾಳು ಮಾಲು ಹೋಗ್ತಾ ಇದೆ ಅಂತ ಮಾಹಿತಿ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಸರ್, ಈಗ ಮೊದಲು APMC ಅವರು ಹಿಡಿಯೋರು, ಸಿದ್ದಗೌಡ ಹಿಡಿಯೋರು, ಎಲ್ಲದೂ ಮಾಡೋರು. ಈಗ ಇತ್ತೀಚಿನ ದಿನಗಳಲ್ಲಿ APMC ಅವರು ಪ್ರಯತ್ನ ಮಾಡ್ತಾರೆ, ಆದರೆ ಅವ್ರ ಗಮನಕ್ಕೂ ಬರದೇನೆ ಕೆಲವಷ್ಟು ಹೋಗ್ತಾ ಇದೆ. ಬಟ್ ಇಲ್ಲಿ ಈ ಪ್ರಾಂಗಣದೊಳಗೆ ಎಲ್ಲೇ ಬಂದರೂ ಕೂಡ ಅವರು ಆ್ಯಕ್ಷನ್ ತಗೋತಾರೆ, ತಗೊಳ್ಳಲ್ಲ ಅಂತೇನಿಲ್ಲ. ಆದರೆ ಹಿಂದೂ ತಗೊಂಡಿದ್ದಾರೆ ಅದು, ಬಟ್ ಅವ್ರು ಇನ್ನೂ ಸ್ಟ್ರಿಕ್ಟ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಈ ದಿನ ನಾವು ಇಡೀ ಸಾಗರ ತಾಲೂಕಿನ APMCಯ ಆರ್ಥಿಕ ಚಟುವಟಿಕೆಗೆ ಹಿನ್ನಡೆ ಆಗಿದೆ. ಏನಂದ್ರೆ ಎಲ್ಲ ಮನೆ ಬಾಗಿಲಲ್ಲಿ ಅಡಿಕೆಗಳನ್ನು ಕೊಡ್ತಾ ಇದ್ದಾರೆ. ಹಸಿ ಅಡಿಕೆಗಳನ್ನು ಮಾರಾಟ ಮಾಡಿ ಇದು ಬಿಲ್ಲು ಕಟ್ ಬಿಲ್ಲಲ್ಲಿ ಅದನ್ನು ಡ್ರೈ ಮಾಡಿದ್ದು ಸಹ ನಮ್ಮ ಕಟ್ ಬಿಲ್ಲಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಇವತ್ತು ಸಾಗಾಟ ಆಗ್ತಾ ಇದೆ. ಅದು ಸರ್ಕಾರಕ್ಕೂ ನಷ್ಟ. GST ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಎರಡೂ ವಿಪರೀತ ನಷ್ಟ. ಇವತ್ತು ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಜೊತೆಗೆ APMC ಆದಾಯ ಕಮ್ಮಿ ಆಗ್ತಾ ಇದೆ. ಎಲ್ಲ ಸಹಕಾರಿ ಸಂಸ್ಥೆಗಳು ಮತ್ತು ಖಾಸಗಿ ಅಡಿಕೆ ವ್ಯವಹಾರ ಮಾಡ್ತಾ ಸಂಸ್ಥೆಗಳಿಗೆಲ್ಲ ಹಿನ್ನಡೆ ಆಗಿದೆ. ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ. ಇದು ತತ್ಕ್ಷಣ ಅವರು ಇದನ್ನ ಕ್ರಮ ತಗೊಳ್ಬೇಕು ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೂ ಇದು ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ವಿಶೇಷವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ.
ರೈತ ಮಿತ್ರರೇ, ಅಡಿಕೆ ಬೆಳೆಗಾರರೇ, ದಯಮಾಡಿ ನಮ್ಮ ಸಾಗರ ತಾಲೂಕಿನಲ್ಲಿ ಬೆಳೆದಂಥ ಅಡಿಕೆಯನ್ನು ದಯಮಾಡಿ ಸಾಗರ ತಾಲೂಕು ಸಹಕಾರ ಸಂಘ ಸಂಸ್ಥೆಗಳ ಮುಖಾಂತರನೇ ಮಾರಾಟ ಮಾಡಿ. ಹಸಿಕಾಯಿನ ನೀವು ನೇರವಾಗಿ ಇತರರಿಗೆ ಕೊಡ್ತಿರೋದ್ರಿಂದ ಸಾಗರ ತಾಲೂಕಿಗೆ ಬರುವಂಥ ರೆವಿನ್ಯೂ ತುಂಬ ಕಡಿಮೆ ಆಗ್ತಾ ಇದೆ. ಸಂಘ ಸಂಸ್ಥೆಗಳ ವ್ಯವಹಾರ ಕುಂಠಿತ ಆಗ್ತಾ ಇದೆ. ಇದರಿಂದ ಮುಂದೆ ಅಡಿಕೆ ರೇಟನ್ನು ಅಲ್ಲೊಂದು ಕಡೆ ಅಲ್ಲೊಂದು ಧಾರಣೆ ಇರ್ತದೆ, ಇಲ್ಲೊಂದು ಧಾರಣೆ ಕಡಿಮೆ ಆಗುವಂಥ ಸಂದರ್ಭ ಬರ್ಬೋದು. ಆಗ ಇಲ್ಲಿ ಸ್ಥಳೀಯ ಅಡಿಕೆ ಕೃಷಿಕರು ಇಲ್ಲೇ ಮಾರಾಟ ಮಾಡುವಂಥವರಿಗೆ ತೊಂದರೆ ಆಗ್ಬೋದು. ದಯಮಾಡಿ ಈ ತಾರತಮ್ಯವನ್ನು ಹೋಗಲಾಡಿಸಿ ಆಯಾ ತಾಲೂಕಲ್ಲಿ ಬೆಳೆಯುವಂಥ ಅಡಿಕೆಯನ್ನು ಆಯಾ ತಾಲೂಕಲ್ಲಿ ಪ್ರೊಕ್ಯೂರ್ ಮಾಡಿ. ಸರ್ ಈಗಾಗಲೇ ಹೇಳಿದಾಗೆ ಅಡಿಕೆನ ಬೇರೆಯವರಿಗೆ ಕೊಟ್ಟರು ಕೂಡ ನೀವು ಅಡಿಕೆನ ತಗೊಳ್ಳಿ, ರೆಡಿ ಅಡಿಕೆ ತಗೊಂಡು ಅದನ್ನು ಸ್ಥಳೀಯ ಸಂಸ್ಥೆಗಳ ಮುಖಾಂತರ ಮಾರಾಟ ಮಾಡಿ. ಆದಷ್ಟು ಕೈ ವ್ಯಾಪಾರವನ್ನು, ಹಳ್ಳಿ ಬದಿ ವ್ಯಾಪಾರವನ್ನು ತಪ್ಪಿಸಿ ನಿಮ್ಮ ಅಡಿಕೆಗೆ ಯಾವಾಗಲೂ ಸ್ಥಿರ ಧಾರಣೆಯನ್ನು ಉಳಿಸ್ಕೊಳ್ಳಿ ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.